ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಜಾಯಿಂಟ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಅಂತ ಇರುತ್ತೆ, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವೆ. ಯಾರಾದರೂ ರೀಸೆಂಟ್ ಮಾಡಲು ಜಾಯಿಂಟರ್ ಗಾಡಿ ನೋಡ್ತಾ ಇದ್ದರೆ ಈಗಲೇ ಸಂಪೂರ್ಣವಾದ ಮಾಹಿತಿ ತಿಳ್ಕೊಳಕ್ಕೆ ತಡ ಮಾಡದೆ ವಿಡಿಯೋ ಪೂರ್ತಿ ನೋಡಿ.
ಸರ್, ಜಾಯಿಂಟ್ ಗಾಡಿ ಬಿಟ್ಟರೆ ಸರ್, ಇದು ಮಾಡಲ್ ಯಾವ್ದು ರೀ ಇದು?
ಎರಡು ಸಾವಿರ ಇಪ್ಪತ್ತು ರೀ.
ಎರಡು ಸಾವಿರ ಇಪ್ಪತ್ತಲ್ಲ ರೀ. ಎಷ್ಟು ಎಚ್ ಪಿ ಬರುತ್ತೆ ರೀ ಇದು?
ನಲವತ್ತೈದು ಎಚ್ ಪಿ.
ನಲ್ವತ್ತೈದು ಎಚ್ ಪಿ ಬರುತ್ತಲ್ಲ ರೀ.
ಹ್ಞೂ, ಪವರ್ ಪ್ರೋ ರೀ ಗಾಡಿ ಗಾಡಿ ಪವರ್ ಪ್ರೋ ಇದು.
ಓಕೆ ಓಕೆ ಸರ್. ಒಳ್ಳೆ ಇಂಜಿನ್ ಓ ರೀ. ಹಾಂ, ಪವರ್ ಪ್ರೋ ಅದೇ ರೀಸೆಂಟ್ ಮಾಡಲ್ ಅಲ್ಲ ಸರ್. ಮಾಡಲ್ ಯಾವ್ದು ಅಂದ್ರೆ ಇಪ್ಪತ್ತರಲ್ಲ?
ಹಾಂ, ಎರಡು ಸಾವಿರ ಇಪ್ಪತ್ತು ರೀ.
ಓಕೆ ಸರ್, ಓನರ್ಶಿಪ್ ರೀ?
ಫಸ್ಟ್ನೇ ಓನರ್ ರೀ.
ನೀವು ಫಸ್ಟ್ ಓನರ್ ಅಲ್ಲ ರೀ?
ಹಾಂ.
ಓಕೆ ಸರ್, ಗಾಡಿ ಇಂಜನ್ದಾಗ ಏನಾರ ಆಯಿಲ್ ಲೀಕೇಜ್ ಎಲ್ಲಾರ ಏನಾರ ಪ್ರಾಬ್ಲಮ್ ರೀ?
ಏನೇನು ಪ್ರಾಬ್ಲಮ್ ಇಲ್ಲ.
ಏನೂ ಪ್ರಾಬ್ಲಮ್ ಇಲ್ಲ. ಮನೆಗೆ ಯೂಸ್ ಮಾಡಿದ್ದೇನು ರೀ ಏನೋ?
ಇಲ್ಲ ಇಲ್ಲ ರೀ, ಮನೆಗೆ ಯೂಸ್ ಮಾಡೋ ಗಾಡಿ ಅದು.
Okay sir, okay okay sir.
ಮನೆಗೆ ಯೂಸ್ ಮಾಡೋ ಗಾಡಿ.
Okay sir, ಒಳ್ಳೆ ಲೊಕೇಶನ್ ಎಲ್ಲಿ ಬರ್ತಾರೆ ಗಾಡಿ ಸರ್ ಇದು?
ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲಾ.
ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕದಾಗ ಬರುತ್ತಲ್ಲ ಸರ್?
ಹಾಂ, ಸಿರುಗುಪ್ಪ ತಾಲೂಕದಲ್ಲಿ ನಡುವಿ ಗ್ರಾಮ.
ನಡ್ವಿ ಗ್ರಾಮ.
ಹೌದು,
Okay okay sir, okay sir.
ನಡುವಿ ಗ್ರಾಮದಲ್ಲಿ.
ಟೈರ್ ಎಷ್ಟು ಪರ್ಸೆಂಟೇಜ್ ಅದಾವೆ ರೀ ಹಿಂದಿನ ಬ್ಯಾಕ್ ಅವ್ರ ಫ್ರಂಟ್ ರೀ?
ಫ್ರಂಟ್ ಟೈರ್ ಎಲ್ಲ ಬೇಸ್ ಏಯ್ಟಿ ಪರ್ಸೆಂಟೇಜ್ ಅದಾವಲ್ಲ.
ಎಲ್ಲ ಏಯ್ಟಿ ಪರ್ಸೆಂಟ್ ಅದಾವಲ್ಲ ರೀ ಸರ್?
ಹ್ಞೂ, ಒಂದು ವರ್ಷ ಆಯ್ತು ಅಷ್ಟೇ, ಒಂದು ಒಂದು ವರ್ಷ ಆಯ್ತು ನೋಡಿ ಅಷ್ಟೇ ಅಷ್ಟೇ ಟೈರ್ಗಳು ಹಿಂದೆ ಮುಂದೆ.
ಓಕೆ ಓಕೆ. ಹಾಂ ಹಾಂ, ಅಂದರೆ ರಿಮೋಟ್ ಮಾಡಿಸಿದ್ದು ಅವನ ಟೈರ್?
ರಿಮೋಟ್ ಅಲ್ಲ ರೀ, ಸೀಲ್ ಟೈರ್.
ಶೀಲ್ ಟೈರ್ ಹಾಕ್ಸಿದ್ರಿ? ಓಕೆ ಓಕೆ ಸರ್.
ಹ್ಞೂ, ಎರಡೂ ಸೀಲ್ ಟೈರ್, ಹಿಂದೆ ಸೀಲ್ ಟೈರ್, ಮುಂದೆ ಸೀಲ್ ಟೈರ್.
ಹಾಂ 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 ಸರ್.
ಇವು ಮುನ್ ಹಿಂದ್ಗಡೆ ರೇ ಇದು ರೈಡಲ್ ಟೈರ್ ಅಂತ ಗ್ರಿಪ್ ಜಾಸ್ತಿ ಇರ್ತದೆ ಟೈರ್ ಇದು.
ಹಾಂ ಹಾಂ ಸರ್.
ಆ ಥರ ಅಂತಂದು ನಾವು ಆ ಥರ ಟೈರ್ ಹಾಕ್ಸಿದ್ವಿ.
Okay sir, okay okay.
Tiller ಹೊಡಿಬೇಕಾದ್ರೆ grip ಇರುತ್ತೆ ಅಂತ ಆ ಥರ ಟೈರ್ ಹಾಕ್ಸಿದ್ವಿ ರೀ.
ಹಾಂ ಹಾಂ ಸರ್, ಗಾಡಿ ಲುಟ್ರ್ ಬಿಟ್ರ್ ಗತಿ ಹಾಕಿರಿ ಏನು ರೀ?
ಇಲ್ಲ ಇಲ್ಲ, ರೂಟ್ ಹಾಕೇ ಇಲ್ಲ ರೀ.
ಓಕೆ ಓಕೆ.
ಲೂಟ್ರ್ ನಾವು ಹೊಡಿಯಲ್ಲ ರೀ ಈ ಕಡೆ ಎಲ್ಲ.
ಹಾಂ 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 ಸರ್.
ಲೂಟ್ರ್ ಇಲ್ಲ ರೀ.
ಓಕೆ ಸರ್, ಒಳ್ಳೆ ಫೈನಲ್ ಒಂದು ಪ್ರೈಸ್ ಹೇಳ್ಬಿಡಿ ಸರ್ ಗಾಡಿದು.
ಗಾಡಿ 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 ಏನು ಫುಲ್ ಕಂಡೀಷನ್ ಇದೆ ಅಲ್ಲ ರೀ.
ಹಲೋ ರೀ. ಗಾಡಿ ಕಂಡೀಷನ್ ಐತ್ರಿ?
ಗಾಡಿ ಏನು ಕಂಡೀಷನಲ್ಲಿದೆ.
ಹಾಂ ಹಾಂ ಸರ್.
ಹಾಂ, ಫೈನಲ್ ರೇಟು ಐದು ಲಕ್ಷ ಹೇಳ್ತಿದ್ದೀನಿ ರೀ.
ಓಕೆ ಓಕೆ. ಹಾಂ ಸರ್.
ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಒಂದು ಐದರಿಂದ ಹತ್ತು ಸಾವಿರ.
ಐದರಿಂದ ಹತ್ತು ಸಾವಿರ ಫೈನಲ್ ರೇಟ್ ರೀ?
ಹ್ಞೂ, ಗಾಡಿ ಮಾಡಲ್ ಇದೆ ಅಲ್ಲ ರೀ.
ಓಕೆ. ಹಾಂ, ಮಾಡಲ್ ಐತೆ ಬಿಡ್ರಿ, ಗಾಡಿ ಮಾಡಲ್ ಐತ್ರಿ.
ಹಾಂ, ಆರ್ ಸಿ ಕಾರ್ಡನ್ನು ಹಾಕಿದ್ದೀನಿ ನೋಡಿರಿ, ಆರ್ ಸಿ ಕಾರ್ಡಲ್ಲಿ ನೋಡಿರಿ ಗೊತ್ತಾಗುತ್ತಲ್ಲ.
ಒಳ್ಳೆ. ಹಾಂ ಹಾಂ, ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಲ್ಲ ರೀ? ಇನ್ಶೂರೆನ್ಸ್ ಎಲ್ಲ?
ಎಲ್ಲ ಕ್ಲಿಯರ್ ಇದೆ, ಲೋನ್ ಇಲ್ಲ ಏನಿಲ್ಲ ಗಾಡಿ ಮೇಲೆ.
ಹಾಂ ಹಾಂ ಸರ್.
ಯಾವ ಲೋನ್ ಏನೇನು ತೊಂದರೆ ಇಲ್ಲ.
Okay okay sir, okay ಓಕೆ.
okay ರೀ.
ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಏನಾರ ಐತೇನು ರೀ ಗಾಡಿ ಒಳಗೆ ರೀ?
ಏನು ರೀ?
ಹುಡ್ಡ ಬಂಪರ್ ಅದು ಮ್ಯೂಸಿಕ್ ಸಿಸ್ಟಮ್ ಐತೇನು ರೀ ಹುಡ್ಡದಾಗ?
ಇಲ್ಲ ಇಲ್ಲ, ಯಾವುದಿಲ್ಲ ರೀ.
ಇಲ್ಲ ಅಲ್ಲ ರೀ? ಓಕೆ ಓಕೆ ಸರ್, ಆಯ್ತು ಸರ್. ಅಪ್ಲೋ ಓಕೆ ಸರ್, ಒಳ್ಳೆ ಅಪ್ಲೋಡ್ ಮಾಡಿರ್ತೇನೆ ಸರ್, ಇದೇ ನಂಬರ್ ಹಾಕಲ್ಲ ರೀ ಇದಕ್ಕೆ?
ಓನ್ಲಿ ಇಂಜಿನ್ ಮಾತ್ರ ಮಾರಾಟಕ್ಕೆ ಇದೆ ಅಷ್ಟೇ. ಹಾಂ, ಇದೆ ಇದೆ ನಂಬರ್ಗೆ ಹಾಕಿ.
ಆಯ್ತು ಸರ್, ಆಯ್ತು ರೀ.
ಓಕೆ.
ಓಕೆ.
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ತಿಳಿಯದೆ ಹೋದಲ್ಲಿ ಕೆಳಗಡೆ ಇರುವ ನಂಬರಿಗೆ ಕಾಲ್ ಮಾಡಿದರೆ ಸಂಪೂರ್ಣವಾದ ಮಾಹಿತಿ ಅವ್ರು ನಿಮಗೆ ಓನರ್ ವಾಯ್ಸಲ್ಲೇ ಕೇಳಿಸ್ಕೋಬೋದು, ನೇರವಾಗಿ ಓನರ್ ಜೊತೆನೇ ಮಾತಾಡ್ಬೋದು. ರೈತರ ಗಾಡಿ ನೇರವಾಗಿ ನೀವು ಕೂಡ ಕೊಂಡ್ಕೋಬೋದು ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿ, ನಿಮ್ಮ ಮನೇಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗೆ ಎತ್ತುಗಳು ಮಾರಾಟ ಇದ್ರೂ ಕೂಡ ಎತ್ತುಗಳನ್ನು ಕೂಡ ಕಳಿಸ್ಕೊಡ್ಬೋದು. ಇನ್ನೊಂದು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗ್ಬೇಡಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಸ್ಥಳಕ್ಕೆ ಹೋಗ್ಬಿಟ್ಟು ಕೊಂಡ್ಕೊಳ್ಳಿ. Okay friends, thank you for watching. ನಮಸ್ಕಾರ.